ಟಿಚ್ಕ್ಯಾವ್, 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 ದುಗು, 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 ದು. ಹೊಡಿ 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 ಹೊಡಿ. ಲೋ, ಆ, ಲೋ, ಅಲ್ಲಿ ನೋಡು, ಅಲ್ಲಿ ನೋಡು, ಪ್ರಮೋದ. ಆ, ನಿನ್ ಹಿಂದೆ ಹಿಂದೆ ಇದ್ದಾನೆ, ಹಿಂದೆ ಹಿಂದೆ ಇದ್ದಾನೆ ನೋಡು. ಹೊಡಿ ಹೊಡಿ ಹೊಡಿ. ಲೋ, ಡ್ರ್ಯಾಗ್ ಮಾಡು, ಹೆಡ್ ಶಾಟ್ ಹೊಡಿಯೋ. ನೀನ್ ಏನು, ನಿಂಗೆ ಆಟ ಆಡಕ್ಕೂ ಬರಲ್ಲ ಅಂತಿಲ್ಲ ಕಣೋ. ಹೆಡ್ ಶಾಟ್, ಹೆಡ್ ಶಾಟ್ ಹೊಡಿ. ಏ ನೀ ತಡಿ, ನೀ ಸುಮ್ಮನೆ ಇರೋ ಒಂದ್ ನಿಮಿಷ. ನಂಗೆ ಗೊತ್ತು ಹೇಗೆ ಆಟ ಆಡ್ಬೇಕು, ಏನ್ ಮಾಡ್ಬೇಕಂತ. ನೀನು ಐಡಿಯಾ ಹೇಳ್ಬೇಡ, ತಡಿ. ನಾನು ಅವನ್ಗೆ ಹೊಡೆದು ನಿನ್ಗೆ ನಿನ್ಗೆ ರಿವೈವ್ ಮಾಡ್ತೀನಿ. ತಡಿ ಒಂದ್ ನಿಮಿಷ, ಹೊಡಿತೀನಿ. ಆ, ಬಂದ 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 ಅವ್ನು ಬಂದ ಬಂದ ಬಂದ, ಹೊಡಿತೀನಿ ಹೊಡಿತೀನಿ. ಅಯ್ಯೋ ಅಯ್ಯೋ ಅಯ್ಯೋ, ಲೋ, ನೀ ಸತ್ಯ ಸತ್ಯ, ನೀ ಸತ್ತೋಗ್ತೀಯ ಕಣೋ. ಕವರ್ ತಗೊಳ್ಳೋ, ಗ್ಲೂ ವಾಲ್ ಹಾಕೋ. ಏನು ಛ, ಏನೋ ಹೇಳ್ತಿದ್ದೆ ಕಣೋ, ಗ್ಲೂ ವಾಲ್ ಹಾಕು ಸರಿ ಹೊಡಿ ಅಂತ. ನಿಂಗೆ ಆಡಕ್ ಬರಲ್ಲ ಏನಿಲ್ಲ ಕಣೋ. ಏ ಹ್ಮ್ ಗೊತ್ತು ಗೊತ್ತು, ಯಾರಿಗೆ ಬರತ್ತೆ ಯಾರಿಗೆ ಬರಲ್ಲ ಅಂತ. ನೂಬ್ ನೂಬ್ ನನ್ ಮಗ ನೀನು. ಹಾ, ಫಸ್ಟೇ ಸತ್ತೋಗ್ಬಿಟ್ಟಿದ್ಯಾ. ಹಾ, ನೀನು ಜೊತೆಲಿ ಇರಲ್ಲ ಕಣೋ, ಅಲ್ಲಿ ಇಲ್ಲಿ ಎಲ್ಲ ಹೋಗ್ತಾ ಇರ್ತೀಯ. ನೀನ್ ಜೊತೆಲಿ ಇದ್ರೆ ಅಲ್ಲ ನಾವ್ ಈ ಮ್ಯಾಚ್ ವಿನ್ ಆಗ್ಬೋದಿತ್ತು. ನೀನೊಬ್ಬ ಕಣ. ಹಾ, ನಿಂಗೆ ಸರಿ ಆಡಕ್ ಬರಲ್ಲ ಏನಿಲ್ಲ ನಿನ್ಗೆ. ನೂಬ್ ನೂಬ್ ನನ್ ಮಗ ನೀನ್. ಫ್ರೀ ಫೈರ್, ಫ್ರೀ ಫೈರ್ ನಡೀತಾ ಇದೆ ಇಲ್ಲಿ. ನಮ್ಮ ಮಕ್ಕಳ್ರ ಏನು ಇವತ್ ನನ್ಗೆ ಕರ್ದಿಲ್ಲ ಏನಿಲ್ಲ, ನೀವಿಬ್ರು ಚಾಲು ಮಾಡ್ಬಿಟ್ರಾ? ಹಾ, ಇರ್ಲಿ ಇರ್ಲಿ, ಮಾಡ್ತೀನಿ ನನ್ನ ಮಕ್ಕಳ್ರ. ಅಲ್ಲ ಕಣ್ರೋ, ಇವತ್ತು ನೀವಿಬ್ರು ನಾನು ಒಬ್ನೇ ಬರ್ತೀರಾ? ಹಾಕೋಣ ಕಸ್ಟಮ್ ರೂಮ್ ಚಾಲೆಂಜ್ ಮಾಡ್ತೀರಾ? ನಾನು ಒಬ್ನೇ ನಿಂಗಿಬ್ರು ನಿಮ್ಮಿಬ್ರಿಗೂ ಹಿಂಗೆ ಝೀರೋ ಝೀರೋನಲ್ಲಿ ಔಟ್ ಮಾಡ್ಬಿಡ್ತೀನಿ. ಹಾ, ಬರ್ತೀರಾ? ಏನು ಝೀರೋನಲ್ಲ, ಮುಖ ನೋಡ್ಕೊಳ್ಳೋ ರಮೇಶ, ನಿಂದು ಮುಸುಡಿ ನೋಡ್ಕೋ. ಆ, ನಾವಿಬ್ರು ಅಂತೆ ನೀನ್ ಒಬ್ನಂತೆ. ಆ, ನಿನ್ನೆ ಕೂಡ ನೀನ್ ಹಿಂಗೆ ಹೇಳಿದ್ ಕಣೋ, ಹಿಂಗೆ ಹೇಳ್ಕೊಂಡು ಔಟ್ ಆಗಿ ಹೋಗ್ಬಿಟ್ಟಿಯಾ, ಇವತ್ ಮತ್ತೆ ಬಂದ್ಬಿಟ್ಟಿದ್ಯಾ. ನಿನ್ನೆ ಹೊಡ್ತಾ ತಿಂದಿದ್ ಸಾಕಾಗಿಲ್ಲನಾ? ಹಾ, ಇವತ್ತೇನ್ ಬೆಟ್ ಮಾಡ್ತೀಯಾ? ಬೆಟ್ ಹಾಕ್ತೀಯಾ? ಇಬ್ರು ಇಬ್ರು ಬೇಡ, ಆ, ನಾನು ಒಬ್ನೇ ಸಾಕೋಣ, ನಾನ್ ಮತ್ತೆ ನೀನು. ಆ, ಸರಿ, ಒಂದು ಫೈರ್ ಮ್ಯಾಚ್ ಇರ್ಬೇಕು, ಹಾಕೋಣ ಹಾಕೋಣ. ಹ್ಞೂ ಹ್ಞೂ ಕಣೋ, ಹಾಕೋಣ, ನೋಡೋಣ ಯಾರಂತ. ಇವತ್ತು ನಾನ್ ನಿನ್ಗೆ ತೋರಿಸ್ಬಿಡ್ತೀನಿ ನನ್ನ ಮಗನೇ. ಒನ್ ಟ್ಯಾಪ್ ಒನ್ ಟ್ಯಾಪ್ ಹೊಡಿತೀನಿ ನಾನು. ಆ, ನೀನ್ ಅಲ್ಲಿಂದ ಇಲ್ಲಿ ಬರೋ ತನಕ ಸತ್ತೋಗ್ಬಿಡ್ತೀಯ, ಆ ತರ ಹೊಡಿತೀನಿ. ಇವತ್ತು ಚಡ್ಡಿ ಹರಿದು ಬಿಡ್ತೀನಿ ನಾನು ನಿಂದ, ನೋಡ್ ನಿನ್ಗೆ. ಹ್ಮ್ ಹಾ, ಅಯ್ಯ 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 ಅಯ್ಯ, ಈ ಹುಡುಗರು ದಿನ ಇಲ್ಲಿ ಕೂತ್ಕೊಂಡು ಅದೆಂತದೋ ಫ್ರೀ ಫೈರ್ ಪಬ್ಜಿನ ಎಂತದೋ ಆಟ ಆಡ್ತಾರೆ. ಇವರಿಗೆ ಮಾಡ್ತೀನಿ ಇವತ್ತು. ಏ ಮಕ್ಕಳ್ರ, ಏನು ಏನಿದು ನಿಮ್ದು? ಹಾ, ಆ, ನೀನು ಲೋ ಬಿಳಿ ಹುಡುಗ, ನೀನು ಆ ಪುಟ್ರಂಗಜ್ಜಿದು ಮೊಮ್ಮಗ ತಾನೇ? ಆ, ನೀ ಏನಿದು? ಆ, ಇಲ್ಲಿ ಕಟ್ಟೆ ಮೇಲೆ ಕೂತ್ಕೊಂಡು ದಿನ ಮೊಬೈಲ್ ತಕೊಂಡು ಕೂಗಾಡಿ ಕೂಗಾಡಿ ಇದು ಎಂತದ್ರು ಇದು ಹುಡುಗರ? ಚಪ್ರಿ ಚಪ್ರಿ ತರ ಮಾಡ್ತಿರಲ್ರು. ಆ, ಏನಿದು ಗೇಮ್ ಆಟ ಆಡೋದು? ಆ? ಓ ತಾತ, ಆ, ನಾನು ಹೌದು ಪುಟ್ರಂಗಜ್ಜಿದು ಮೊಮ್ಮಗನೇ ಹೌದು. ಆ, ನಾವಿಲ್ಲಿ ಕೂತ್ಕೊಂಡು ಆಟ ಆಡ್ತೀವಿ, ಏನಾದ್ರೂ ಮಾಡ್ತೀವಿ, ನಿಮಗೇನು? ಆ, ಆ, ನಾವು ಮನೆಯಲ್ಲಿ ಹೇಳ್ಕೊಂಡೇ ಬಂದಿದ್ದು ಒಂಚೂರು ಆಟ ಆಡ್ಕೊಂಡು ಬರ್ತೀವಿ ಅಂತ. ಆ, ನೀವು ಇಲ್ಲಿ ಬಂದು ನಮ್ಗೆ ಡಿಸ್ಟರ್ಬ್ ಮಾಡಬೇಡಿ. ಒಳ್ಳೆ ಇಂಟ್ರೆಸ್ಟಿಂಗ್ ಮ್ಯಾಚ್ ಇದೆ ಇಲ್ಲಿ, ಕಷ್ಟ ನಡೀತಾ ಇದೆ. ಹಾ, ಸುಮ್ಮನೆ ನೀವು ಸ್ವಲ್ಪ. ಅಯ್ಯೋ ಇವನ್ ಬಾಯಿಗಲೇ ಪುಟ್ರಂಗಜಿದು ಮೊಮ್ಮಗ ಅಂತ ಇವನು. ಇವನಿಗೆ ಒಂಚೂರು ಮಾತಾಡೋದು ಹೆಂಗ್ ಮಾತಾಡ್ಬೇಕು ಏನು ಗೊತ್ತಿಲ್ಲ ಇವನಿಗೆ. ಅಲ್ಲ ಕಣೋ, ದೊಡ್ಡವ್ರ ಹತ್ರ ಹೇಗ್ ಮಾತಾಡ್ಬೇಕು ಏನು ಏನು ಗೊತ್ತಿಲ್ಲ ನಿನ್ಗೆ. ನೀನು ತಡಿ, ನಿಂದು ಫೋಟೋ ತೆಗೆದು ನಿಮ್ಮ ಅಮ್ಮನಿಗೆ ಅಜ್ಜಿಗೆ ಎಲ್ಲರಿಗೂ ತೋರಿಸ್ತೀನಿ. ಇಲ್ಲಿ ಕೂತ್ಕೊಂಡು ಹುಡುಗರ ಜೊತೆ ಎಲ್ಲ ಸೇರಿ ಎಂಥದ್ದು ಗೇಮ್ ಆಟ ಆಡ್ತೀಯಾ? ತಡಿ ನಿನ್ಗೆ. ಓಯ್ ಓಯ್ ತಾತ, ನೀವು ನಂಗೆ ಹೇಳೋದ್ಕಿಂತ ಮುಂಚೆ ನಿಮ್ ಮಗಂದು ನೋಡ್ಕೊಳ್ಳಿ. ಆ ಸುಬ್ಬು, ಆ ಸುಬ್ಬು ನನ್ ಮಗ ಶಾಲೆಯಲ್ಲಿ ಕೂಡ ಆಡ್ತಾನೆ. ನಾವು ಶಾಲೆಗೆ ಮೊಬೈಲೇ ತಗೊಂಡು ಹೋಗಲ್ಲ. ಫಸ್ಟ್ ನೀವು ನಿಮ್ ನೋಡ್ಕೊಳ್ಳಿ, ಆಮೇಲೆ ನಮ್ಗೆ ಹೇಳಕ್ ಬನ್ನಿ. ಹಾ, ನಮಗೆ ಹೇಳಕ್ ಬಂದ್ರು ಇವರು. ನಿಮ್ ಮಗ ಅಲ್ಲಿ ಶಾಲೆಯಲ್ಲಿ ಪಬ್ಜಿ ಆಡ್ತಾನ ಅವ್ನು, ಪಬ್ಜಿ. ಹ್ಮ್, ಅದ್ ನೋಡ್ಕೊಳ್ಳಿ ಫಸ್ಟ್, ಅವನಿಗೆ ಹೇಳಿ, ಆಮೇಲೆ ಬಂದು ನಮಗೆ ಹೇಳಕ್ ಬನ್ನಿ. ಇವ್ರದ್ದು ನೋಡ್ಕೊಳ್ಳಲ್ಲ, ಬೇರೆ ಅವ್ರದ್ದು ನೋಡಕ್ ಬರ್ತಾರೆ. ಹ್ಮ್ ಲೋ, ಹೊಡಿಯೋ ಹೊಡಿಯೋ ಹೊಡಿಯೋ, ಗೋಲಿ ಹೊಡಿ ಹೊಡಿ ಹೊಡಿ, ಮಂಡೆ ಮೇಲೆ ಹೊಡಿ, ಮಂಡೆ ಹೊಡೆದಾಕು ಹಾಕು, ಹೊಡಿಯೋ ನನ್ನ. ಅಯ್ಯ, ಇವನು ಎಂತದ ಇವನು, ಹೊಡಿಯೋ. ಈ ಹುಡುಗ ನನ್ಗೆ ಹೊಡಿ ಹೊಡಿ ಅಂತ ಹೇಳ್ತಿದ್ದಾನೆ. ಮಂಡೆ ಮೇಲೆ ಹೊಡಿಬೇಕಂತ ನಂದು. ತಡಿ ನನ್ನ ಮಕ್ಕಳ್ರ, ನಂದು ಮಂಡೆ ಮೇಲೆ ಹೊಡಿದ್ ಪ್ಲಾನಿಂಗ್ ಮಾಡ್ತೀರಾ? ನೀವು ಇದು ಗೇಮ್ ಗೇಮ್ ಆಟ ಆಡಿ ಆಟ ಆಡಿ ಅಲ್ಲ, ನಿಜವಾಗ್ಲೂ ಪೆದ್ದ ಪೆದ್ದನಾಗ್ಬಿಟ್ಟಿದ್ದೀರಾ ನೀವು. ಓ ತಾತ, ನಿಮಗೆ ಹೇಳ್ತಿರೋದಲ್ಲ, ಇಲ್ಲಿ ಮೊಬೈಲ್ ಮೊಬೈಲಲ್ಲಿ ಹೇಳಿದ್ ನಾನು, ನಿಮಗೆ ಯಾರು ಹೇಳಿದ್ರು? ಅಯ್ಯಯ್ಯೋ, ಈಗಿನ ಮಕ್ಕಳಿಗೆ ಹೇಳಕ್ ಹೋಗಿದ್ರೆ ಅಲ್ಲ, ನಮ್ಗೆ ಹೊಡಿಯಕ್ಕೇನೆ ಬರ್ತಾರೆ. ನಾನು ಇಲ್ಲಿಂದ ಫಸ್ಟ್ ಹೋಗ್ತೀನಪ್ಪ. ಹಾ ಹ್ಮ್ ಹಿಂಗ್ ಹೋಗ್ಬೇಕು. ಹ್ಮ್ ಅಲ್ಲ ಕಣ ರಮೇಶ, ಏನ್ ಇವತ್ತು ಬೆಟ್ಟಿಂಗ್ ಮಾಡ್ತೀಯಾ? ಹಾ, ಬೆಟ್ಟಿಂಗಾ? ಹ್ಮ್ ಸರಿ ಸರಿ, ಬಾ ನೋಡೋಣ ಇವತ್ತು ಯಾರು ವಿನ್ ಆಗ್ತಾರಂತ <laughs> ನೋಡೋಣ. ಫ್ರೆಂಡ್ಸ್, ನೀವು ಕೂಡ ಫ್ರೀ ಫೈರ್ ಆಡ್ತೀರಾ? ನಿಮ್ಗೆ ಫ್ರೀ ಫೈರ್ ಇಷ್ಟನಾ ಪಬ್ಜಿ ಇಷ್ಟ? ನೀವು ಯಾವ್ದು ಗೇಮ್ ಆಡ್ತೀರಾ ಫ್ರೆಂಡ್ಸ್? ನಮಗೆ ಕಮೆಂಟ್ ಮಾಡಿ ಹೇಳಿ ಆಯ್ತಾ. ಮತ್ತೆ ನಿಮಗೆ ಯಾವುದು ಟಾಪಿಕ್ ಮೇಲೆ ವಿಡಿಯೋ ಬೇಕು ಅದು ಕೂಡ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಲು ಮರಿಬೇಡಿ. ಬಾಯ್ ಬಾಯ್, ನಾವು ಸಿಗೋಣ ಬೇರೆ ವಿಡಿಯೋದಲ್ಲಿ.